ಆರು ಜನ ಅವರು ವಿರೋಧ ಪಕ್ಷದವರಿದ್ದರಿಂದ ಅಲ್ಲಿ ಚುನಾವಣೆ ಆಗದೆ ಅವಿರೋಧವಾಗಿ ಗಾಣಿಗೇರಕ್ಕ ಅವರು ಅಲ್ಲಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಅವ್ರಿಗೂ ನಾನು ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಪುರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಕಾಗವಾಡ ಕ್ಷೇತ್ರದ ಎಮ್ ಎಲ್ ಎಗಳಾದ ಶ್ರೀ ರಾಜು ಕಾಗೆ ಸರ್ ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಮುಂದಿನ ನಿರ್ಮಾಣಗಳಲ್ಲಿ ಅವರೆಲ್ಲರೂ ಸಮಾನವಾಗಿ ಪುರಸಭೆನ ಒಂದು ಒಳ್ಳೆ ಮಾದರಿ ಪುರಸಭೆಯನ್ನ ಮಾಡ್ತಾರಂತ ನಮಗೆ ಭಾವನೆ ಇದೆ. ನಾವು ಅವ್ರ ಜೊತೆಗೆ ಯಾವಾಗಲೂ ಇರ್ತೀವಿ. ಯಾಕಂದರೆ ಅವರು ಮಹಿಳಾ ಅಧ್ಯಕ್ಷ ಆಗಿದ್ದಾರಂತ ನಾವು ಕೂಡ ಅವ್ರಿಗೆ ಇನ್ನಷ್ಟು ಸಪೋರ್ಟ್ ಮಾಡ್ತೀವಿ.
ಅಂದ್ರೆ ನಾವಾಗಿದ್ರೆ ಮಾಡೋಲ್ಲ ನಿಮ್ಗೆ.
ಏ ಆ ಥರ ಆ ಥರ ಹೇಳ್ತಾರೆ. ಒಂದು ಹೆಣ್ಣಾಗಿ ನಾವು ಇನ್ನೊಬ್ಬರಿಗೆ ಅಧ್ಯಕ್ಷರಿಗೆ ನಾವು ಖಂಡಿತವಾಗಿ ಎಲ್ರಿಗೂ ಸಪೋರ್ಟ್ ಮಾಡ್ತೀವಿ. ಸೊ ಮುಂದಿನ ನಮಗೂ ಕೂಡ ನಿಮ್ಮ ಕ್ಷೇತ್ರದಿಂದ ಕೆಲವೊಂದು ಮನವಿ ಪತ್ರವನ್ನು ಬಂದಿದ್ದಾವೆ, ಗೋಕಾಕ್ ಬಂದು ಕೊಡ್ತಾರೆ. ಸೊ ಏನು ಅಭಿವೃದ್ಧಿ ಕಾರ್ಯಗಳಾಗಬೇಕು ಸರ್ ಜೊತೆ ಡಿಸ್ಕಸ್ ಮಾಡಿ ಅದನ್ನು ನಾವು ನಮ್ಮ ಎಂ ಪಿ ಲ್ಯಾಡ್ಸ್ ಫಂಡ್ಸಿಂದ ನಾವು ಬಿಡುಗಡೆ ಮಾಡ್ತೀವಿ. ಮತ್ತೊಮ್ಮೆ ಎಲ್ರಿಗೂ ಒಳ್ಳೆಯದಾಗಲಿ. Thank you.
ಏನಿಲ್ಲ ಹೋಗದೆ ನನ್ನ ಮೊಬೈಲು.
ಭಾಳ ಶಾಂತಿ ರೀತಿಯಿಂದ ನಡೆಯಿತು. ತಹಶೀಲ್ದಾರ್ ಅವರೆಲ್ಲ ನಡು ಒಳ್ಳೆ ರೀತಿಯಿಂದ ನಡೆಸ್ಕೊಟ್ರು. ಒಟ್ಟಾರೆಯಾಗಿ ಫಾತಿಮಾ ಅವರು ಹಾಗೂ ಸತೀಶ್ ಅವರು ಹದಿಮೂರ ಓಟನ್ನು ತಗೊಂಡು ಅವ್ರು ಇವತ್ತು ವಿಜಯಶಾಲಿ ಆಗಿದ್ದಾರೆ. ಅವ್ರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ. ಅವರು ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ತಮ್ಮ ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ತಮ್ಮ ಕರ್ತವ್ಯನ ನಿಭಾಯಿಸ್ತಾರೆ ಅಂತ ನಾನು ಭಾವಿಸ್ತೀನಿ. ಮತ್ತೊಮ್ಮೆ ಅವ್ರಿಗೆ ಅಭಿನಂದಿಸ್ತೀನಿ. ಧನ್ಯವಾದಗಳು.